ಹಾಯ್ ಹೆಲೋ ಎಲ್ರಿಗೂ, welcome back to my YouTube channel. So ಇವತ್ತು ಏನಪ್ಪ ಅಂದರೆ ಕರಿಮಣಿ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇಲ್ಲಿ ಸಾಹಿತ್ಯ ಹೊರಗಡೆ ವೇಟ್ ಮಾಡ್ತಾ ಇರ್ತಾಳೆ ಕರ್ಣಂಗೋಸ್ಕರ. ಸೊ ಬ್ಲ್ಯಾಕ್ ರೋಸು ಕರ್ಣ ಇಬ್ಬರು ಫೈಟ್ ಮಾಡಬೇಕಾದ್ರೆ ಇಲ್ಲಿ ಬ್ಲ್ಯಾಕ್ ರೋಸು ಅವನನ್ನು ಗಾಳವಾಗಿ ಬಳಸ್ಕೊಂಡು ಅವನ ಮೇಲೆ ಬಲೆ ಬೀಸ್ಬಿಡ್ತಾನೆ. ಸೊ ತಪ್ಪಿಸ್ಕೋಬೇಕು ಅನ್ನೋದಕ್ಕೋಸ್ಕರ. ಸೊ ಇಲ್ಲಿ ಕರ್ಣ ಇದು ಬ್ಲ್ಯಾಕ್ ರೋಸು ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ. ಕರ್ಣಂಗೆ ತುಂಬ ಅಂದರೆ ತುಂಬ ಕೋಪ ಬರುತ್ತೆ. ಹೇಡಿ ನನ್ನ ಮಗ ತಪ್ಪಿಸ್ಕೊಂಡ್ಬಿಟ್ಟ ಅಂತಂದ್ಬಿಟ್ಟು ಕರ್ಣ ಹುಡುಕಾಡ್ತಿರ್ತಾನೆ, ಅಲ್ಲಿ ಇಲ್ಲಿ ಎಲ್ಲೂ ಸಿಕ್ಕಲ್ಲ. ಆದರೆ ಕರ್ಣನ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ, ಈ ಬ್ಲ್ಯಾಕ್ ರೋಸ್ ಯಾರು, ನನ್ನಿಂದ ಯಾಕೆ ಬಿದ್ದಿದ್ದಾನೆ, ನನ್ನಿಂದ ಸಾಹಿತ್ಯಂಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾನೆ, ಇವ್ನು ನಿಜವಾಗ್ಲೂ ನನಗೆ ತೊಂದರೆ ಕೊಡ್ಬೇಕಂತಿದ್ದಾನ ಅಥವಾ ಸಾಹಿತ್ಯಂಗೆ ತೊಂದರೆ ಕೊಡ್ಬೇಕಾ ಅಂತಿದ್ದಾನ? ಸಾಹಿತ್ಯಂಗೆ ನನಗೆ ಕೊಡ್ಬೇಕಂತಿದ್ರೆ ನನಗೆ ಟಾರ್ಗೆಟ್ ಮಾಡಬೇಕಿತ್ತು, ಆದರೆ ಯಾಕೆ ಡೈರೆಕ್ಟಾಗಿ ಬಂದು ಫೇಸ್ ಮಾಡ್ತಿಲ್ಲ, ನನಗೆ ಗೊತ್ತಿರೋನೇ ಗೊತ್ತಿಲ್ಲದೆ ಇರೋನ ಅನ್ನೋದು ಕರ್ಣನ ಮನಸ್ಸಲ್ಲಿ ತುಂಬ ಅಂದರೆ ತುಂಬ ಕ್ವಶನ್ಸ್ ಹುಟ್ಟುತ್ತೆ. ಇಲ್ಲಿ ಬ್ಲ್ಯಾಕ್ ರೋಸ್ ಜೋರು ಜೋರಾಗಿ ಅದೇ ಇವಾಗೇನು ಫೈಟ್ ಮಾಡಿದ್ರಲ್ಲ, ಸೊ ಅಲ್ಲೇ ಮೇಲ್ಗಡೆ ಇರ್ತಾನೆ ಬ್ಲ್ಯಾಕ್ ರೋಸು. ಇವನು ಕರ್ಣ ಜೋರು ಜೋರಾಗಿ, ಏ ಬ್ಲ್ಯಾಕ್ ರೋಸ್ ಯಾರೋ ನೀನು, ಯಾಕೋ ನನ್ನ ಕಾಟ ನನ್ನ ಹಿಂದೆ ಬಿದ್ದಿದ್ಯಾ, ನಿನಗೇನೋ ಬೇಕು ಹೇಳು ಬ್ಲ್ಯಾಕ್ ರೋಸ್ ಅಂತಂದ್ಬಿಟ್ಟು ಜೋರು ಜೋರಾಗಿ ಕಿರಿಸ್ತಾನೆ. ಸೊ ಅದು ಬ್ಲ್ಯಾಕ್ ರೋಸ್ಗೆ ಕೇಳಿಸ್ತಾ ಇರುತ್ತೆ. ಸೊ ಆವಾಗ ನೋಡಬೇಕು ಏನಾಗುತ್ತೆ ಏನಂತ. ಇವತ್ತು ಬ್ಲ್ಯಾಕ್ ರೋಸು ಕರ್ಣನಿಂದ ಯಾಕೆ ಬಿದ್ದಿದ್ದಾನೆ, ಕರ್ಣನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾನೆ, ಕರ್ಣನಿಂದ ಸಾಹಿತ್ಯಂಗೆ ಟಾರ್ಗೆಟ್ ಮಾಡೋ ಕಾರಣ ಏನು, ಪ್ರತಿಯೊಂದೂ ಇವತ್ತಿನ ಸೀರಿಯಲಲ್ಲಿ ಗೊತ್ತಾಗುತ್ತೆ. ಸೊ ಆ ಸೀರಿಯಲ್ ಬೇಕಿದ್ದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇದೇ ಥರ ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. ಸೊ ಅಲ್ಲಿವರೆಗೂ take care, bye bye friends, thank you so much for watching.